ನಮ್ಮ
ಹಾಂ.
ನಮಸ್ಕಾರ ರೀ, Savita Jagadal ಬನ್ನಟ್ಟಿಯಿಂದ ಮಾತಾಡುವಂಥದ್ದು. ಇವತ್ತು ನಾ ಇರುವಂಥದ್ದು ನಮ್ಮ ಬನ್ನಟ್ಟಿ ಹತ್ರನೇ ಜಗದಾಳ ಗ್ರಾಮದೊಳಗೆ ಅದೀನಿ. ಜಗದಾಳ ಊರಲ್ಲಿ ನಮ್ಮ ಪ್ರೋ ಅಗ್ರೋಬಯೋಟಿಕ್ ಕಂಪನಿಯ ಪ್ರಾಡಕ್ಟನ್ನ ಯೂಸ್ ಮಾಡಿರುವಂಥ ರೈತರದಾರ. ಇವ್ರಿಗೆ ಕಬ್ಬು ಹಚ್ಚದ ಮೇಲೆ ಬಂದು ಪ್ರಾಡಕ್ಟ್ ಸಜೆಷನ್ ಮಾಡಿ ಹೋಗಿದ್ವಿ. ಅವರು ಎಷ್ಟು ಡೋಸ್ ಯೂಸ್ ಮಾಡ್ಯಾರ, ಸ್ಟಾರ್ಟಿಂಗ್ ಏನು ಯೂಸ್ ಮಾಡಲಿಲ್ಲ ಅವರು, ನಾವು ಮಧ್ಯದೊಳಗೆ ಬಂದು ಕೊಟ್ವಿ. ಅವ್ರು ಎಷ್ಟು ಡೋಸ್ ಯೂಸ್ ಮಾಡ್ಯಾರ, ಏನೇನು ಯೂಸ್ ಮಾಡ್ಯಾರ, ಅವ್ರಿಗೆ ಏನು ಅನ್ಸೈತಿ ರಿಸಲ್ಟ್ ಅಂತ ಹೇಳಿ ಕೇಳೋಗೋಸ್ಕರ ಕಟಾವು ಮಾಡೋ ಟೈಮ್ಗೆ ನಾ ಅವ್ರಿಗೆ ಭೇಟಿ ಆಗಕ್ಕೆ ಬಂದೀನಿ. ರೈತರು ಮಾತಾಡ್ಸ್ಕೊಂಡು ಬರೋಣ್ರಿ. ನಮಸ್ಕಾರ ರೀ. ನಿಮ್ಮ ಹೆಸರ, ಊರ, ಅಡ್ರೆಸ್ ಹೇಳ್ರಲ್ಲ ಸ್ವಲ್ಪ.
ನಮ್ಮ ಅಡ್ರೆಸ್ ರೀ ನಾಗಪ್ಪ.
ಹಾಂ ರೀ, ಹೆಸರು ನಾಗಪ್ಪ.
ಹಾಂ, ನಂಬರ್ ಹಿರೇಕೊಡಿ.
ಹಾಂ ರೀ, ನಾಗಪ್ಪ ಹಿರೇಕೋಡಿ.
ಹಾಂ,
ಊರ್ರಿ?
ಜಗದಾಳ.
ಊರು ಜಗದಾಳ.
ಜಗದಾಡ್.
ಜಗದಾಳ.
ಓಕೆ. ಎಷ್ಟು ಎಕರೆ ಅದ ರೀ ಕಬ್ಬ ರೀ?
ಕೊಬ್ಬರಿ 20
ಇಲ್ಲಿ
ಇದು ಕಟಾವು
ಎಕರೆ ರೀ.
3 ಎಕರೆ ಐತ್ರಿ ಇದಕ್ಕೆ ಮಾಡಿದ.
ನಡೆದಿದ್ರಿ
ಈಗ ಕಟಾವು ಮಾಡೋದು 3 ಎಕರೆ ಐತಿ.
20 ಎಕರೆದಾಗ ಈಗ 3 ಎಕರೆ ಕಟಾವು ಮಾಡಾಕತ್ತೀರಿ.
ಹಾಂ, 3 ಎಕರೆ ಆತದ.
ಓಕೆ ರೀ. ನೀವು ಹೋದ ಸಲ ಗೊಬ್ಬರ ಯೂಸ್ ಮಾಡಿರಲ್ಲ ನಮ್ದು ರೀ, ಏನೇನು ಯೂಸ್ ಮಾಡಿರಿ, ಯಾವ ಗೊಬ್ಬರ ಯೂಸ್ ಮಾಡಿರಿ?
ಹಾಂ, ಈಗ ಇದ್ರೆ ನೀವು ಕೊಟ್ಟದ ಯೂಸ್ ಮಾಡಿದ್ರಿ ಆ ಥರ.
ನಾವು ಕೊಟ್ಟಿದ್ದು ಡಾಕ್ಟರ್ ಬೂಮ್ ರೀ.
ಹಾಂ, ಡಾಕ್ಟ್ರ್ ಬೊಮ್ಮ ಮಾಡ್ಯಾರ.
ಡಾಕ್ಟರ್ ಬೂಮ್ ಮಾಡಿರಿ.
ಡಾಕ್ಟ್ರ್ ಬೊಮ್ಮ ಮಾಡಿದ್ರಿ ಒಟ್ಟು.
ಹಾಂ ರೀ, ಎಷ್ಟು ಡೋಸ್ ಮಾಡಿರಿ?
ಅವ್ರು 2 ಸಲ ಕೊಟ್ಟಾರ.
2 ಸಲ ಕೊಟ್ಟಾರ. ನೋಡ್ರಿ ವೀಕ್ಷಕರೇ, ಹಾಂ ರೀ, 2 ಮಾಡಿರಿ ಸರ್.
ಒಂದು ಸಲ ಗೊಬ್ಬರ ಕೊಟ್ಟಾರ, ಒಂದು ಸ್ಪ್ರೇ ಕೊಟ್ಟಾರ.
ನಾವು ಕೆಲಸ
ಅದಕ್ಕಾಗಿ ಇವಾಗ ಇವ್ರು ಮಾಡಿರುವಂಥದ್ದು ಕೆಮಿಕಲ್ಸ್ ಅವ್ರು ಮೊದಲೇ ಕಡಿಮೆ ಪ್ರಮಾಣದಾಗ ಯೂಸ್ ಮಾಡ್ತಾರ. ನಮ್ದು ಆರ್ಗ್ಯಾನಿಕ್ ಗೊಬ್ಬರ ಅಂದ ಕೂಡಲೇ ಅವರಿಗೆ ಭಾಳ ಇಷ್ಟ ಆಯ್ತು. ಬಟ್ 3 ಡೋಸ್ ಮಾಡ್ಬೇಕಾಗಿರ್ತೈತಿ ಗೊಬ್ಬರ. ಆದ್ರೆ ಅವ್ರು ಮಾಡಿರುವಂಥದ್ದು ಒಂದೇ ಡೋಸ್ ನಮ್ಮ ಡಾಕ್ಟರ್ ಬೂಮ್ ಯೂಸ್ ಮಾಡ್ಯಾರ, ಒಂದ್ ಸಲ ಸ್ಪ್ರೇ ಯೂಸ್ ಮಾಡ್ಯಾರ. ಇವಾಗ ಕಬ್ಬ ನೀವು ನೋಡ್ಲಿಕ್ಕೆ ಹೋದ್ರಿ ಅಂದ್ರೆ ಇವ್ರು ಯಾಕೆ ಹಿಡ್ಕೊಂಡಿರ್ತಾರ ಅಂದ್ರೆ ಕಬ್ಬ ತೂಕಕ್ಕೆ ಹೆಚ್ಚಾಗಿ ತಾನ ಈ ತರ ಹೊಳ್ಳಾಕತೈತಿ, ಕೆಳಗ ಬೀಳಾಕತೈತಿ, ಕಬ್ಬ ತೂಕ ಬಂದೈತಿ. ಎಷ್ಟ್ ಗಣಿಕೈತಿ ಅಂತೇಳಿ ಎಣಸ್ಕೊಂಡ್ ಬರೋಣ್ರಿ.
21, 22.
21, 22 ಐತಲ್ರಿ.
ಹಾಂ
ಇದನ್ನ ಇಡೀನ್ರಿ, ನಾ ನೋಡೋಣ್ರಿ.
22 ಎಕರೆ.
ಹಾಂ, ಅನ್ನ ಹಿಡಿದ್
1 2 3 4 5 6 7 8 9 10 11 12 13 14 15 16 17 18 19 20 21 22 23 24
25.
25 ಲಾಸ್ಟ್.
24 25 ಗಣಿಕೆ ತನೂ ಕೂಡ ಲಾಸ್ಟ್ ಅದ ರೀ.
ಹಾಂ, 25 ಲಾಸ್ಟ್.
25 ಗಣಿಕೆ ಅದ ರೀ. ಇದ್ರಕಿರನು ಹೈಯೆಸ್ಟ್ ಅದ ರೀ. ಇನ್ನ ಆ ಕಡೆ ಎಲ್ಲ ನಿಮ್ ಕಳ್ಸಿದ ಲೋಡ್ ಅದೆಲ್ಲ ಹೈಯೆಸ್ಟ್ ಅದ.
ಆ ಕಾಡ್ದ ಆಯಸ್ತು ಹತ್ರ.
ಹಾ ರೀ, ಓಕೆ. ಇವಾಗ ಏನ್ ಕಬ್ಬ ಕಟಾವ್ ನಡ್ದೈತಲ್ಲ, ನಮ್ದು ಗ್ಯಾಂಗಿನವ್ರು ಕೂಡ ಅದಾರ ಕಬ್ಬ ಕಟಿಂಗ್ ಮಾಡಾಕ. ಅವ್ರ ಕಬ್ಬ ಕಡ್ದಾರ. ಅದು ಬ್ಯಾರೆ ಹೊಲಗಳಿಗೆ ಅವ್ರ ಕಬ್ಬ ಈ ಕಬ್ಬ ಕೈಯಾಗ ಹಿಡಿದ್ಮೇಲೆ ತೂಕಿನೊಳಗ ಅವ್ರಿಗೆ ಏನ್ ಅನ್ಸತೈತಿ ಕರೀನ್ರಿ, ಅವ್ರನ್ನು ಮಾತಾಡ್ಸ್ಕೊಳ್ಳೋಣ್ರಿ.
ಅಲ್ಲಿ ಟಾಪ್ ಮಾವ ಅದಾನಲ್ಲ, ಆ ಸತ್ ಮಾಡ್ರ ನೀವು 27 28 ಗಣಿಕೆ ಐತಿ ಅಲ್ಲಿ ಅದು. ಅಲ್ಲಿ ಹಚ್ಚೋದು ನೋಡಿ, ಸ್ಪ್ರೇ ಮಾಡಿದ್ದು ಎದ್ದತಿ ಒಳದ.
ಬರ್ರಿ ಈ ಕಡೆ ಬರ್ರಿ.
ಹಾಂ.
ಬರ್ರಿ ಬರ್ರಿ.
ನಮಸ್ಕಾರ ರೀ. ಕಬ್ಬ ನೀವ ಕಡೆ ಹಾಕ್ತೀರಿ, ನಿಮ್ದೆಲ್ಲಾ ಗ್ಯಾಂಗ್ನವ್ರು? ಹಾ, ಈ ಕಬ್ಬ ಕಡ್ದಾಗ್ರಿ ಹೊರಗಿಂದೆಲ್ಲಾನು ಸಾಕಷ್ಟು ಕಡೆ ಕಬ್ಬ ಕಡಿತೀರಿ, ಆದ್ರೆ ಇದ್ರದ್ದು ನಿಮ್ಮ ಕೈಯಾಗ ತೂಕ ಹೆಂಗ್ ಅನ್ಸದ್ರಿ? ಏನ್ ಚೇಂಜ್ ಅನ್ಸೈತ್ರಿ?
ವಾಜಿ ಭಾಳ ಹೊರಗಡೆಗಿಂತಲೂ ವಾಜಿ.
ವಾಜಿ ಭಾಳ ಐತಿಲ್ರಿ. ಈ ಚಲೋ ಬೀಳ್ತದಲ್ರಿ ಇಳುವರಿ?
ಹೊರಗಡೆಕಿನ ವಜ್ಜ ಅದಾರಿ.
ಹಾಂ.
ಅವ್ರೆಲ್ಲಾ ಕಡೆ ಕಬ್ಬ ಕಡಿತಾರ್ರಿ, ಅವರು ಹೇಳಕತ್ತಾರ ಹೊರಗಡೆಕಿನ ವಜ್ಜ ಐತಿ ಅಂತ ಹೇಳಿ. ಇನ್ನೂ ಒಂದ್ ಹೇಳಕ್ ಇಷ್ಟಪಡ್ತೀನಿ ರೀ, ಡಾಕ್ಟರ್ ಬೂಮ್ ಯೂಸ್ ಮಾಡೋದ್ರಿಂತ ಗೊರ್ಲ್ ಹತ್ತಂಗಿಲ್ಲ, ಎರೆ ಇವು ವಾಪಸ್ ಹೊಳ್ಳಿ ಅಂತಂದ್ರ ದೊಣ್ಣೆ ಹತ್ತು ಕೂಡ ಚಾನ್ಸಸ್ ಕಡಿಮೆ. ಯಾಕಂತಂದ್ರೆ ಇದ್ರಾಗ ಚೆಂಡುವಿನ ಪೌಡರ್ ಆಗಿರ್ಬೋದು, ತಂಬಾಕು ಪೌಡರ್ ಆಗಿರ್ಬೋದು, ಹುಲಿಗಿನ ಹಿಂಡಿ, ಬೇವಿನ ಹಿಂಡಿ, ಮೇನಿದ ಎಲುವಿನ ಪೌಡರ್, ಮೇನಿದ ಎಲುಬಿನ ಚೂರುಗಳಾಗಿರ್ಬೋದು, ಇವು ಅಷ್ಟೇ ಅಲ್ಲದೆ ಕೂಡ MOP SOP contents ಇಟ್ಕೊಂಡು 32 ಜೀವಾಣು ಬೇಸ್ಗಳಿರುವಂತ ಒಂದು ಗೊಬ್ಬರ ಅದ ರೀ.
ಹ್ಞೂ.
ಇದು ಯಾವುದು ಕೂಡ ಒಂದು ರಿಟೇಲ್ ಅಲ್ಲ, ನಾವು ಯಾರು ಕೂಡ ಒಂದು ನೆಟ್ವರ್ಕ್ದಾಗ ನಿಮ್ಮ ಮನೆಗೆ ತಂದು ಮಾರಂಗಿಲ್ಲ. ಈ ಗೊಬ್ಬರ ಸಿಗೋದು ನಿಮ್ಮ ನಿಮ್ಮ ಊರೊಳಗ ಅಗ್ರೋದೊಳಗೆ ಸಿಗ್ತಿರ್ತೈತಿ.
ಹಾಂ.
ನೀವು ನಮ್ಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬೋದು, ರೈತರ ನಂಬರ್ ಕೂಡ ನಾವು ಹಾಕಿರ್ತೀವಿ, ರೈತರಿಗೆ ಕೂಡ ನೀವು ಕೇಳ್ಬೋದು ರಿಸಲ್ಟ್ ಬದ್ದಲ್ಲ. ನಿಮ್ಮ ಊರಾಗನ ಗೊಬ್ಬರ ಸಿಗ್ತದ, ನೀವು ಹೆಂಗ್ ಯೂಸ್ ಮಾಡ್ಬೇಕು ಅಂತ ನಮ್ಮನ್ನ ಕೇಳಿದಾಗ ನಾವು ನಿಮ್ಗೆ ಸಜೆಷನ್ ಮಾಡ್ತೀವಿ. ಆ ಪ್ರಕಾರ ಯೂಸ್ ಮಾಡಿ ನಮ್ಮ ಹಳ್ಳೂರ್ ರೈತರು ಏನ್ ನೋಡಲ್ಲ ಆ ಥರ ರಿಸಲ್ಟ್ ತಗೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. Thank you so much.